Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಪೇರೆಂಟ್ಸ್ಗೂ ಒಂದೇ ಪ್ರಶ್ನೆ, ಮಕ್ಕಳು ಚೆನ್ನಾಗಿ ಓದಬೇಕು ಅಂತಂದರೆ ಏನು ಮಾಡಬೇಕು? ಮಕ್ಕಳು ಚೆನ್ನಾಗಿ ಓದಬೇಕು ಅಂತಂದರೆ ಯಾವ ಸಮಯದಲ್ಲಿ ಕುತ್ಕೊಂಡು ಓದೋದ್ರಿಂದ ಮಕ್ಕಳಿಗೆ ಚೆನ್ನಾಗಿ ಓದಿದ್ದೆಲ್ಲ ತಲೆಯಲ್ಲಿ ಉಳ್ಕೊಳುತ್ತೆ? ಇವತ್ತು ಹೇಗಾಗಿದೆ ಅಂತ ಅಂದರೆ, ಮಕ್ಕಳನ್ನು ಎಲ್ಲ ಕ್ಷೇತ್ರದಲ್ಲೂ ಮುನ್ನುಗ್ಗಿಸುವಂತಹ ಆಸೆ ಪೇರೆಂಟ್ಸ್ಗಾಗಿರೋದ್ರಿಂದ ಎಲ್ಲ ಕಡೆನೂ ಅವ್ರನ್ನ ಸೇರಿಸುವಂಥದ್ದು, ಆ ಹ್ಯಾಬಿಟ್ನ ಮಾಡ್ಕೊಳ್ಳಿ ಮಗು, ಈ ಎಕ್ಸಸೈಸ್ನ ಮಾಡೋದ್ರಿಂದ ಮಗು ಚೆನ್ನಾಗಿ ಓದುತ್ತೆ, ಅಥವಾ ಬೇರೆ ಕ್ಷೇತ್ರಗಳಲ್ಲಿ ಮಕ್ಕಳನ್ನ ಎಂಗೇಜ್ ಮಾಡುವಂಥದ್ದು. ಸೊ ಈ ಥರ ಎಲ್ಲ ಮಾಡ್ತಾ ಇದ್ದೀವಿ. ಆ ಮಗುಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಅದು ಸೆಕೆಂಡ್ರಿ. ಇನ್ನೂ ಒಂದು ಹೇಳಬೇಕಂತಂದರೆ, ಮಕ್ಕಳಿಗೆ ಯಾವ ಥರ ಮಾಡಿಬಿಟ್ಟಿದ್ದೀವಿ ಅಂತಂದರೆ, ಮಕ್ಕಳಿಗಿಂತ ಹೆಚ್ಚಾಗಿ ಪೇರೆಂಟ್ಸ್ಗೆ ಓದೋದ್ರ ಬಗ್ಗೆ ಟೆನ್ಷನ್ ಅನ್ನೋದು ಜಾಸ್ತಿ ಆಗೋಗಿದೆ. ಸೊ ಇನ್ನೂ ಒಂದು ಹೇಳೋದಾದರೆ, ಈ ಮಗು ಓದ್ತಾ ಇಲ್ಲ ಸರಿಯಾಗಿ, ಸೊ ನಾನು ಎಷ್ಟೇ ಹೇಳ್ಕೊಡ್ತಾ ಇದ್ದೀನಿ ಆದರೂ ಓದ್ತಾ ಇಲ್ಲ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೇಳ್ಕೊಡ್ತಾನೆ ಇದ್ದೀನಿ ಆದರೂ ಓದ್ತಾ ಇಲ್ಲ. ಸೊ ಇದಕ್ಕೆಲ್ಲ ಏನು ಕಾರಣ ಇರಬಹುದು? ಈ ಥರ ತಲೆಯಲ್ಲಿ ನೂರಾರು ಯೋಚನೆಗಳು ಬರುತ್ತೆ. ಅದಕ್ಕೆ ಇವತ್ತು ನಾನು ನಿಮಗೆ ಸೊಲ್ಯೂಷನ್ನ ಕೊಡೋದಕ್ಕೆ ಬಂದಿರುವಂಥದ್ದು. ಸೊ ಪೇರೆಂಟ್ಸ್ ಅನ್ನೋರು ಸಮಾಧಾನವನ್ನು ಕಲಿಯೋದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸಮಾಧಾನದಿಂದ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಸೊ ಹಾಗಾದರೆ ಯಾವ ಸಮಯದಲ್ಲಿ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಅಥವಾ ಮಕ್ಕಳು ಓದೋದ್ರಿಂದ ಅವ್ರಿಗೆ ಓದಿದ್ದು ನೆನಪಿನಲ್ಲಿ ಉಳ್ಕೊಳುತ್ತೆ ಅಂತ ಹೇಳೋದಾದರೆ, ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಎಲ್ಲರಿಗೂ ಗೊತ್ತಿದೆ. ಸೊ ಬೆಳಗ್ಗೆ 4ರಿಂದ 6 ಗಂಟೆಯಲ್ಲಿ ಮಕ್ಕಳು ಓದೋದ್ರಿಂದ ಅವ್ರಿಗೆ ಏನಾಗುತ್ತೆ ಅಂತಂದರೆ, ಓದಿದ್ದೆಲ್ಲ ನೆನಪಿನಲ್ಲಿ ಉಳ್ಕೊಳುತ್ತೆ. ಆದರೆ ನಾವೇನು ಮಾಡ್ತೀವಿ ಅಂತಂದರೆ, ಮಕ್ಕಳನ್ನ ಬಲವಂತವಾಗಿ ಎಬ್ಬರಿಸುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಅದರಿಂದ ಏನಾಗುತ್ತೆ ಅಂತಂದರೆ, ಮಕ್ಕಳಿಗೆ ನಿದ್ದೆ ಅನ್ನೋದು ಸಂಪೂರ್ಣವಾಗಿ ಆಗಿರೋದಿಲ್ಲ. ಸೊ ಫಸ್ಟ್ ಆಫ್ ಆಲು ನೀವು ಮಾಡಬೇಕಾಗಿರುವಂಥದ್ದು, ಮಕ್ಕಳಿಗೆ ಪರಿಪೂರ್ಣವಾದಂತಹ ನಿದ್ದೆ ಇರಬೇಕು. ಆ ನಿದ್ದೆ ಆದಮೇಲೆ ನಾನು ಇವತ್ತು ಹೇಳಿದೆ ಅಥವಾ ಇವತ್ತು ವಿಡಿಯೋ ನೋಡಿದ್ರೆ ನೀವು ಅಂತಂದರೆ, ನಾಳೆಯಿಂದನೇ ಮಗುನ 4 ಗಂಟೆಗೆ ಎಬ್ಬರಿಸಿ ಕೂರಿಸೋದ್ರಿಂದ ಅವರು ಓದಬೇಕಾದ್ರೆ ಅವರ ಕಾನ್ಸಂಟ್ರೇಷನ್ನೇ ಇಲ್ಲ, ಏಕಾಗ್ರತೆ ಇಲ್ಲ ಅಂತಂದರೆ ಎಷ್ಟು ಗಂಟೆಗೆ ಎದ್ದು ಓದಿದ್ರೂ ಅದು ಯೂಸ್ ಆಗೋದಿಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ನಿದ್ದೆ ಅನ್ನೋದು ಕರೆಕ್ಟಾಗಿರಬೇಕು. ಅವರು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತಂದರೆ ರಾತ್ರಿ ನಿದ್ದೆಯನ್ನು ಬೇಗ ಮಾಡಬೇಕು. ಸೊ ನಾವು ನೈಟ್ ಏನು ಮಾಡಿಬಿಡೋದು, ಮೊಬೈಲ್ನ ಕೊಟ್ಬಿಡೋದು, ಓಕೆ ಊಟ ಮಾಡ್ತಾ ಇಲ್ಲ ಮೊಬೈಲ್ ನೋಡ್ಕೊಂಡು ಊಟ ಮಾಡಲಿ ಅಂತ ಅನ್ನೋದು, ಆಮೇಲೆ ಊಟ ಆದಮೇಲೂ ಸ್ವಲ್ಪ ಹೊತ್ತು ಮೊಬೈಲ್ ನೋಡಲಿ, ಅದಾದ ತಕ್ಷಣ ಮನಗಿಸೋಣ ಅಂತ ಅನ್ನೋದು. ಸೊ ಈ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಅವ್ರಿಗೆ ಕಣ್ಣಿನ ಮೇಲೆ ಎಫೆಕ್ಟ್ ಜಾಸ್ತಿ ಆಗೋದ್ರಿಂದ, ಆ ಬ್ರೈನ್ ಮೇಲೂ ಸಹ ಎಫೆಕ್ಟ್ ಜಾಸ್ತಿ ಆಗೋದ್ರಿಂದ ಅವರು ನಿದ್ದೆ ಸ್ವಲ್ಪ ಲೇಟಾಗಿ ಮಾಡ್ತಾರೆ, ಬೆಳಗ್ಗೆನೂ ಬೇಗ ಎಚ್ಚರಿಕೆ ಆಗೋದಿಲ್ಲ. ಸೊ ರಾತ್ರಿ ನೀವು ಒಂದು ಶೆಡ್ಯೂಲ್ನ ಮಾಡ್ಕೋಬೇಕಾಗುತ್ತೆ. ಮಗುಗೆ ಇದೇ ಟೈಮ್ನಲ್ಲಿ ಮೊಬೈಲ್ ಕೊಡಬೇಕು, ಊಟನ ಈ ಟೈಮ್ನಲ್ಲಿ ಮಾಡಿಸ್ಬೇಕು, ಬೇಗ ಮಲಗಿಸ್ಬೇಕು. ಆವಾಗ ಆ ಮಗು ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ಸಹಾಯ ಆಗುತ್ತೆ, ನಿದ್ದೆ ಸಂಪೂರ್ಣವಾಗುತ್ತೆ, ಮತ್ತು ಬ್ರೈನ್ ಅನ್ನೋದು ರಿಫ್ರೆಶ್ ಆಗಿರುತ್ತೆ. ಸೊ ಅದನ್ನು ಪ್ರಾಕ್ಟೀಸ್ ಮಾಡಿಸಿ. ಅದಾದ ನಂತರ ಸಂಜೆ ಬಂದ್ಬಿಟ್ಟು 6:30ರಿಂದ 8:30 ಅದು ತುಂಬ ಒಳ್ಳೆಯ ಸಮಯ ಮಕ್ಕಳು ಓದೋದಕ್ಕೆ. ಸೊ ಈ ಸಮಯಗಳಲ್ಲಿ ಮಕ್ಕಳು ಓದೋದ್ರಿಂದ ಅವ್ರಿಗೆ ಜ್ಞಾಪಕ ಜಾಸ್ತಿ ಉಳ್ಕೊಳುವಂಥದ್ದು, ಮತ್ತು ಓದಿದ್ದೆಲ್ಲದನ್ನು ತುಂಬ ಚೆನ್ನಾಗಿ ತಲೆಗೆ ಹೋಗುತ್ತೆ, ಏಕಾಗ್ರತೆ ಇರುತ್ತೆ ಆ ಸಮಯದಲ್ಲಿ. ಅದಕ್ಕೋಸ್ಕರ ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ. ಒಬ್ಬೊಬ್ಬರಿಗೆ ಬೆಳಗ್ಗೆ ಓದೋದ್ರಿಂದ ತುಂಬ ಚೆನ್ನಾಗಿ ನೆನ್ಪಿಟ್ಕೊತಾರೆ, ನೈಟ್ ಓದೋದ್ರಿಂದ ಒಂದೊಂದು ಮಗು ಚೆನ್ನಾಗಿ ನೆನ್ಪಿಟ್ಕೊಳುತ್ತೆ. ಅದರಿಂದ ಫಸ್ಟು ಮಗುಗೆ ನಿದ್ದೆ ಚೆನ್ನಾಗಾಗಬೇಕು. ಅದ್ರ ಜೊತೆಗೆ ಬೆಳಗ್ಗೆ ಓದೋದನ್ನು ಅಭ್ಯಾಸವನ್ನು ಮಗುಗೆ ಈಗಲಿಂದನೇ ಪ್ರಯತ್ನ ಪಟ್ಟರೆ ಖಂಡಿತವಾಗೂ ಆ ಮಕ್ಕಳು ಇವತ್ತು ಪ್ರಯತ್ನ ಪಟ್ಟರೆ ನಾಳೆ ಅದನ್ನೇ ಅಭ್ಯಾಸ ಮಾಡ್ಕೊತ ಬರ್ತಾರೆ. ಸೊ ಹೇಳಿದನ್ನೆಲ್ಲ, ಬ್ರಹ್ಮ ಮುಹೂರ್ತದಲ್ಲಿ ಮಕ್ಕಳು ಎದ್ದು ಓದೋದ್ರಿಂದ ಬಹಳ ಒಳ್ಳೆಯದಾಗಿರುತ್ತೆ. ಅದನ್ನು ಬಿಟ್ಟು ಹೇಳೋದಾದರೆ, ಆ ಮಕ್ಕಳನ್ನು ಯಾವ ಸಮಯದಲ್ಲಿ ಕೂರಿಸಿ ಓದಿಸ್ತೀವಿ ಅಂತ ಅನ್ನೋದಕ್ಕಿಂತನೂ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ, ಅಫರ್ಮೇಷನ್ ನಾನು ಪ್ರತಿ ಸಲ ಹೇಳ್ತೀನಿ, ನೀವು ಹೇಳುವಂತಹ ವರ್ಡ್, ನೀವು ಯೋಚಿಸುವಂತಹ ಯೋಚನೆ ನಿಮ್ಮ ಮಕ್ಕಳ ಬಗ್ಗೆ ತುಂಬಾ ಏನಂತೀರ ಪ್ರಭಾವ ಬೀರುತ್ತೆ ಅಂತ ಹೇಳಬಹುದು. ಸೊ ನೀವು ಇವತ್ತು ಎಷ್ಟೇ ದೊಡ್ಡ ವ್ಯಕ್ತಿಗಳಿರಬಹುದು, ಅವರ ತಾಯಂದಿರು ಮಾತಾಡೋದನ್ನ ಅಬ್ಸರ್ವ್ ಮಾಡಿರಬಹುದು. ಅವ್ರು ಹೇಳ್ತಾರೆ, ಇಲ್ಲ ನನ್ನ ಮಗ ಈ ಥರ ಆಗ್ತಾರೆ ಅಂತ ನನಗೆ ಗೊತ್ತಿತ್ತು, ಆ ನಂಬಿಕೆ ಇತ್ತು ನನ್ನಲ್ಲಿ ಅಂತ ತುಂಬ ಜನ ಹೇಳ್ತಾರೆ. ಆ ನಂಬಿಕೆ ಅನ್ನೋದು ನಮ್ಮಲ್ಲೂ ಸಹ ಇರಬೇಕು. ಆ್ಯಸ್ ಅ ಪೇರೆಂಟ್ ನಮಗೆ ನಮ್ಮ ಮಕ್ಕಳ ಮೇಲೆ ನಂಬಿಕೆ ಇರಬೇಕು. ನಾವೇ ಅವ್ರನ್ನ ನೀನು ಓದೋದಿಲ್ಲ, ನೀನು ಜಾಣ ಅಲ್ಲ, ಸೊ ಈ ಥರ ಹೇಳೋದ್ರಿಂದ ಮಕ್ಕಳ ಮನಸ್ಸಿನಲ್ಲೂ ಅದು ಉಳ್ಕೊಳುತ್ತೆ, ನಮ್ಮ ಮನಸ್ಸಿನಲ್ಲೂ ಉಳ್ಕೊಳುತ್ತೆ. ನಾವು ಹೇಳುವಂತಹದ್ದೇನಾಗಿರುತ್ತೆ, ಯೂನಿವರ್ಸ್ ಕನೆಕ್ಟ್ ಆಗಿ ಅವರಿಗೆ ಅದೇ ಪ್ರಭಾವವನ್ನು ಅವ್ರ ಮೇಲೆ ಬೀರ್ತಾ ಬೀರುತ್ತೆ. ಸೊ ನೀವು ಸಹ ಅಷ್ಟೇನೆ, ನಮ್ಮ ಮಗು ತುಂಬ ಚೆನ್ನಾಗಿ ಓದುತ್ತೆ ಅನ್ನೋದಕ್ಕಿಂತ ಒಳ್ಳೆ ಸಂಸ್ಕಾರ ಇದೆ ನನ್ನ ಮಗುನಲ್ಲಿ, ನಾನು ಒಳ್ಳೆ ಸಂಸ್ಕಾರವನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಥರ ವರ್ಡ್ಸ್ನ ಯೂಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಬದಲಾವಣೆ ಆಗುತ್ತೆ. ಪ್ಲಸ್ ಮಕ್ಕಳಿಗೂ ಸಹ ನೀವು ಅಫರ್ಮೇಷನ್ನ ಮಾಡಿಸ್ಬೇಕು. ಯಾವ ಥರ ಮಾಡೋದು ಅಂತಂದರೆ, ನಾನು ಓದಿದ್ದೆಲ್ಲ ಜ್ಞಾಪಕ ಇದೆ ನನಗೆ, ಪ್ರತಿದಿನ ಓದಾದ ನಂತರ ಇದನ್ನು ಹೇಳಿಸಿ ಮಕ್ಕಳ ಹತ್ರ, ನಾನು ಓದಿದ್ದೆಲ್ಲ ನೆನಪಿನಲ್ಲಿದೆ, ಹೌದು ನೆನಪಿನಲ್ಲಿದೆ, ನಾನು ಚೆನ್ನಾಗಿ ಓದ್ತಾ ಇದ್ದೀನಿ, ಕ್ಲಾಸ್ನಲ್ಲಿ ಯಾವುದೇ ಪಾಠ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಕರೆಕ್ಟಾಗಿ ಕೇಳಿಸ್ಕೊತಾ ಇದ್ದೀನಿ, ನನಗೆ ಏಕಾಗ್ರತೆ ಚೆನ್ನಾಗಿದೆ. ಈ ಥರ ಪಾಸಿಟಿವ್ ವರ್ಡ್ಗಳನ್ನು ಅವ್ರು ಹೇಳ್ತಾ ಬಂದಂಗೆ ಅವ್ರ ಜೀವನದಲ್ಲಿ ಚೇಂಜಸ್ ಆಗ್ತಾ ಬರುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡಬೇಕು ಅಂತಂದರೆ ನಾನು ಪ್ರತಿ ಸಲ ಹೇಳೋದು ಒಂದೇ, 21 ದಿನ ಪ್ರಯತ್ನ ಪಡಬೇಕು. ಯಾವುದೇ ಒಂದು ಹ್ಯಾಬಿಟ್ ಚೇಂಜ್ ಆಗಬೇಕು ಅಂತಂದರೆ 21 ದಿನ ಆ ಮಗುಗೆ ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಬಂದರೆ, ಸೊ 21 ದಿನ ಆದಮೇಲೆ ಆ ಮಗುವಿನಲ್ಲಿ ಬದಲಾವಣೆನ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಇದನ್ನು ಮಾಡಿ ನಿಮ್ಮ ಮಕ್ಕಳ ಓದಿನಲ್ಲಿ ಅಥವಾ ಅವರು ಬೇರೆ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಯಶಸ್ಸನ್ನು ಕಾಣಬೇಕು ಅಂತಂದರೆ ನಾನು ಹೇಳಿರುವಂತಹ ಟೆಕ್ನಿಕ್ಗಳನ್ನು ಫಾಲೋ ಮಾಡಿಸಿ. ಸೊ ಇದರಿಂದ ಖಂಡಿತ ಚೇಂಜಸ್ ಅಂತೂ ನೀವು ಕಾಣಬಹುದು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. ಧನ್ಯವಾದಗಳು.